ರೈತ ಸಂಪರ್ಕ ಕೇಂದ್ರಗಳು ಸಕಾಲಕ್ಕೆ ಅಗತ್ಯ ಬಿತ್ತನೆ ಬೀಜ ಮತ್ತು ಗೊಬ್ಬರ ವಿತರಣೆ ರೈತ ಸಂಘದಿಂದ ಆಗ್ರಹ. Bagepalli ತಾಲೂಕಿನಾದ್ಯಂತ ಕಳೆದ ಒಂದು ವಾರದಿಂದ ಉತ್ತಮ ಮಳೆಯಾಗುತ್ತಿದ್ದು ಕೃಷಿ ಚಟುವಟಿಕೆಗಳು ಗರಿಗೆದರಿದೆ. ಹಾಗಾಗಿ ತಾಲೂಕಿನ ರೈತರಿಗೆ ರೈತ ಸಂಪರ್ಕ ಕೇಂದ್ರಗಳ ಮೂಲಕ ಸಕಾಲದಲ್ಲಿ ಅಗತ್ಯ ಬಿತ್ತನೆ ಬೀಜ ಮತ್ತು ಗೊಬ್ಬರ ವಿತರಣೆಗೆ ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಎಚ್ಎನ್ ಗೋವಿಂದರೆಡ್ಡಿ ಮನವಿ ಮಾಡಿದ್ದಾರೆ. ಪಟ್ಟಣದ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ ಮುಂದೆ ಶುಕ್ರವಾರ ಸಕಾಲದಲ್ಲಿ ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ವಿತರಿಸಲು ರೈತ ಸಂಘಟನೆಯ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಮಾತನಾಡಿದ ಅವರು, ಕಳೆದ ಒಂದು ವಾರದಿಂದ ಉತ್ತಮವಾಗಿ ಮಳೆ ಸುರಿಯುತ್ತಿದೆ. ಹಾಗಾಗಿ ರೈತಾಪಿ ವರ್ಗದವರು ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ, ನೆಲವನ್ನ ಬಿತ್ತನೆಗೆ ಹದಗೊಳಿಸುತ್ತಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ಕೃಷಿ ಇಲಾಖೆಯ ವತಿಯಿಂದ ಗುಣಮಟ್ಟದ ವಿವಿಧ ಬೆಳೆಗಳ ಬೀಜಗಳು ಹಾಗೂ ಡಿಎಪಿ ಗೊಬ್ಬರವನ್ನ ಸಮರ್ಪಕವಾಗಿ ಪೂರೈಕೆ ಮಾಡಬೇಕಾಗಿದೆ. ಹಾಗೆಯೇ ಹೆಚ್ಚುವರಿ ಬೀಜ ವಿತರಣಾ ಕೇಂದ್ರ ಸ್ಥಾಪಿಸಿ ರೈತರಿಗೆ ಅನುಕೂಲ ಕಲ್ಪಿಸಿಕೊಡಬೇಕು ಎಂದು ಹೇಳಿದ್ದಾರೆ. ತಾಲೂಕಿನ ರೈತ ಸಂಪರ್ಕ ಕೇಂದ್ರಗಳಾಗಲಿ, ಖಾಸಗಿ ಅಂಗಡಿಗಳಾಗಲಿ ಬಿತ್ತನೆ ಬೀಜ ಮತ್ತು ವಿತರಣಾ ಕೇಂದ್ರಗಳಲ್ಲಿ ಬೀಜಗಳು ಸಂಗ್ರಹಣೆಯ ವಿವರಣೆ ಹಾಗೂ ದರಪಟ್ಟಿಯು ಕಡ್ಡಾಯವಾಗಿ ಪ್ರದರ್ಶಿಸಬೇಕು. ರೈತರಿಗೆ ಬಿತ್ತನೆ ಬೀಜ ನೀಡುವುದರ ಜೊತೆಗೆ ರಸೀದಿಯನ್ನ ಹಾಕಿಕೊಡಬೇಕು. ಈ ಬಗ್ಗೆ ಕೃಷಿ ಇಲಾಖೆಯವರು ಕಡ್ಡಾಯವಾಗಿ ರಸೀದಿ ನೀಡಲು ಕ್ರಮ ಕೈಗೊಳ್ಳಬೇಕು ಎಂದು ಗೋವಿಂದ ರೆಡ್ಡಿ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷ ರವಿ ನಾಯಕ್, ತಾಲೂಕು ಅಧ್ಯಕ್ಷ ವೆಂಕಟ ಶಿವಾರೆಡ್ಡಿ, chelur ಅಧ್ಯಕ್ಷ ಶಿವಾರೆಡ್ಡಿ, ಪದಾಧಿಕಾರಿಗಳಾದ ಕೃಷ್ಣಾರೆಡ್ಡಿ, ಕೃಷ್ಣಪ್ಪ, ಚೌಡಾರೆಡ್ಡಿ, ಲಕ್ಷ್ಮೀ ನರಸಪ್ಪ, ಈಶ್ವರಪ್ಪ, ಗಂಗುಲಪ್ಪ, ರಾಜಪ್ಪ, ನಾರಾಯಣಸ್ವಾಮಿ, ಜಿ ನಾರಾಯಣಪ್ಪ, ವೆಂಕಟೇಶ್, ಶ್ರೀನಿವಾಸ್, ಶೇಷಾದ್ರಿ ಇತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಕಳೆದ
ಬಿತ್ತನೆ ಬಿತ್ತನೆ ಬೀಜದ್ದೇ ಮೇನ್ ಸಬ್ಜೆಕ್ಟ್ ತಗೋಬೇಕು ನೀವು.
ಅದೇ
ಈ ಮಿಷಿನ್ ಮಿಷನರೀಸ್ ಬಿಟ್ಟು ಈಗ ಟೈಮ್ ಏನಿದೆ ಬಿತ್ತನೆ ಬೀಜ, ಅದರ ಅದರಲ್ಲಿ ಕಲಪೆ ಇರಬಾರ್ದು.
ಹ್ಞೂ ಬಿತ್ತನೆ ಬೀಜ ಟೈಮ್ ಅದೇ ಬಿತ್ತನೆ ಬೀಜ ಇವಾಗ ಅದೇ
ಯಾವುದೇ ಕಾರಣಕ್ಕೂ ರೈತರು ಮೋಸ ಆಗಬಾರ್ದು.
ಕಲ್ಪೆ ಇವಾಗ ಅದೇ ಹೇಳಿದ್ನ, ಮೋಸ ಆಗ್ಬಾರ್ದು. ಹ್ಞೂ
ರೈತರನ್ನ ಈಗ ಅಷ್ಟೆಲ್ಲ ಕಷ್ಟಪಟ್ಟು ಬಿತ್ತನೆ ಬೀಜ, ಈಗ ನೀವು ಮಿಷಿನ್ಗೆ ಹೋಗ್ಬಿಟ್ರೆ ಪಾಯಿಂಟ್ ಡೈವರ್ಟ್ ಆಗಿಬಿಡುತ್ತೆ.
ಈಗ ಇನ್ನೊಂದು ಅರ್ಥ ಡೈವರ್ಟ್ ಆಗ್ತದೆ.
ಕಲಪೆ ಇದು ಬಿತ್ತನೆ ಬೀಜ ಕಲಪೆ ಇರಬಾರ್ದು. ಸಕಾಲಕ್ಕೆ ಸರ್ಕ ಸರ್ಕಾರದಿಂದ ಕೃಷಿ ಇಲಾಖೆಯಿಂದ ಸಕಾಲಕ್ಕೆ ನೀಡಬೇಕು.
ಹಾಂ, ಕರೆಕ್ಟ್ ಕರೆಕ್ಟ್.
ರೈತರೆಲ್ಲ ಸಿದ್ಧತೆ ತಯಾರಿ ಮಾಡ್ಕೊತಾರೆ, ಬಿಡಿಸ್ಬೇಕಲ್ಲ ಹೇಳಿ.
ಮತ್ತು ಇನ್ಸೂರೆನ್ಸ್ ಬಗ್ಗೆಯೂ ಹೇಳಿ ಸರ್.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ಗಡಿ ಭಾಗದ Bagepalli ತಾಲೂಕಿನಲ್ಲಿ ಉತ್ತಮವಾದ ಮಳೆಯಾಗಿದೆ. ಈಗ ರೈತರು ಸಕಾಲಕ್ಕೆ ಬಿತ್ತನೆ ಬೀಜ ಮಾಡಕ್ಕೆ ಉಳುಮೆ ಮಾಡ್ಕೊಂಡಿದ್ದಾರೆ, ಭೂಮಿಯನ್ನು ಹದ ಮಾಡ್ಕೊಂಡಿದ್ದಾರೆ. ಈಗ ಬಿತ್ತನೆ ಬೀಜ ಕೊಟ್ಟರೆ ರೈತರು ಉಳುಮೆ ಮಾಡೋದ ಉಳುಮೆ ಮಾಡಿ ಬಿತ್ತನೆ ಮಾಡೋಕ್ಕೆ ಒಂದು ಸಕಾಲವಾದ ಸಮಯ ಆಗಿ ಸಮಯ ಇದು ಒದಗಿದೆ. ಅದಕ್ಕೋಸ್ಕರ ನಮ್ಮ ಕೃಷಿ ಸಹಾಯಕ ನಿರ್ದೇಶಕರು ಆದಷ್ಟು ಬೇಗ ಬಿತ್ತನೆ ಬೀಜವನ್ನು, ಗುಣಮಟ್ಟದ ಬಿತ್ತನೆ ಬೀಜವನ್ನು ವಿತರಣೆ ಮಾಡಬೇಕಂತ ನಾವು ಇದು ಮಾಡ್ತಾ ಇದ್ದೀವಿ. ಅದೇ ರೀತಿ ಯಾರೇ ಏನೇ ಒಂದು ಇದು ಬಿತ್ತನೆ ಬೀಜಗಳು ತಗೊಂಡು ಹೋದಾಗ ರಸೀದಿಯನ್ನು ತಪ್ಪದೆ, ಜಿ ಎಸ್ ಟಿ ಇರುವ ಒಂದು ರಸೀದಿಯನ್ನು ತಪ್ಪದೆ ಆಧಾರ್ ಕಾರ್ಡ್ ಒಂದು ನಂಬರನ್ನು ಅವರು ನಮೂದನೆ ಮಾಡಿ ತೆಗೆದುಕೊಂಡು ಹೋಗಬೇಕಾಗಿ ನಾವು ನಮ್ಮ ಸಂಘಟನೆಯಿಂದ ಇಲಾಖೆಯ ಮುಖಾಂತರ ತಿಳಿಯಪಡಿಸ್ತಾ ಇದ್ದೀವಿ.
Thank you sir.
ಈಗ ಆ್ಯಕ್ಚುಲಿ ನಾವು ನಮ್ಮಲ್ಲಿ ಈಗ ಆಲ್ರೆಡಿ ಬಿತ್ತನೆ ಬೀಜ ರಾಗಿ ಅರವತ್ತು ಕ್ವಿಂಟಾಲ್ ಬಂದಿದೆ, ತೊಗರಿ ಇಪ್ಪತ್ತೈದು ಕ್ವಿಂಟಾಲು, ನವಣೆ ಮೂರು ಕ್ವಿಂಟಾಲು, ನೆಲಗಡಲೆ ಐನೂರು ಕ್ವಿಂಟಾಲ್. ಎಲ್ಲ ರೈತ ಸಂಪರ್ಕ ಕೇಂದ್ರ ನಮ್ಮಲ್ಲಿ Bagepalli ತಾಲೂಕಲ್ಲಿ ಈಗ ಐದು ರೈತ ಸಂಪರ್ಕ ಕೇಂದ್ರ. ಇಲ್ಲಿ ಕಸಬಾ, ಗೂಳೂರು, ಪಾತಪಾಳ್ಯ, ಮಿಟ್ಟೇಮರಿ, chelur ಸಪ್ರೇಟ್
ಗೂಳೂರು
ಚಲೋ.
ತಾಲೂಕು ಅಂದರೆ ಇನ್ನೂ ನಮ್ಮ ಪ್ರಕಾರ ಇದಾಗಿಲ್ಲ. ನಾವು ಅದೇ ಥರ ಎಲ್ಲ ಕಡೆಗೂ ತರಿಸಿ ಈಗ ಆಲ್ರೆಡಿ ಬಿತ್ತನೆ ಬೀಜ ಬಂದು ಸ್ಟಾಕ್ ಮಾಡಿದ್ವಿ. ಸಫಿಷಿಯೆಂಟ್ ಸ್ಟಾಕು ನಮಗೆ ಮೊದಲು ರಿಕ್ವೈರ್ಮೆಂಟ್ ಏನಿತ್ತು ಅದ್ರ ಪ್ರಕಾರ ತರಿಸಿ ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಸಫಿಷಿಯೆಂಟಾಗಿ ಸ್ಟಾಕ್ ಮಾಡಿದ್ವಿ. ನಮಗೆ ಮಳೆ ಕೂಡ ವಾಡಿಕೆ ಮಳೆಗಿಂತ ಉತ್ತಮವಾದ ಮಳೆ.
ಜಾಸ್ತಿ ಮಳೆ ಇದೆ.
ನಮ್ಗೆ ಎಪ್ಪತ್ತೆಂಟು ನಾರ್ಮಲ್ ರೈನ್ಫಾಲ್ ಇತ್ತು, ನಮ್ದು ಈಗ ಆಲ್ರೆಡಿ ನೂರ ನಲವತ್ತೆಂಟು ಮಿಲಿಮೀಟರ್ಷ್ಟು ಒಳ್ಳೆ ಮಳೆನೇ ಬಂದಿದೆ.
ಆಗಿದೆ.
ರೈತರು ಕೂಡ ಬಿತ್ತನೆ ಇದು ಏನು ಉಳುಮೆ ಮಾಡಿಕೊಂಡು ಭೂಮಿ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ.
ಉಳುಮೆ ಮಾಡ್ಕೊಳ್ಳೋಕ್ಕೆ ಒಳ್ಳೆ ಟೈಮ್.
ನಾವು ರೈತರಿಗೆ ಇವಾಗ ಹಸಿರೆಲೆ ಭೂಮಿನಲ್ಲಿ ನಮ್ಮಲ್ಲಿ Bagepalli ತಾಲೂಕಲ್ಲಿ ಆ್ಯಕ್ಚುಲಿ ಸಾವಯವ ಇಂಗಾಲ ತುಂಬ ಕೊರತೆ ಇದ್ದು ನಾವು ರೆಡ್ ಝೋನಲ್ಲಿ ಇದ್ದೀವಿ ಸಾವಯವ ಇಂಗಾಲದಲ್ಲಿ.
ಕೊರತೆ ಇದೆ. ಹೌದು, ನಿಜ.
ಅದಕ್ಕೋಸ್ಕರ ಹಸಿರೆಲೆ ಗೊಬ್ಬರಗಳು, ಸಾವಯವ ಗೊಬ್ಬರಗಳನ್ನ ಜಾಸ್ತಿ ಬಳಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ವೈಡ್ ಪಬ್ಲಿಸಿಟಿ ಕೊಟ್ಟು ನಮ್ಮ ರೈತ ಸಂಪರ್ಕ ಕೇಂದ್ರ ಎಲ್ಲ ಕಡೆನೂ ದಯಂಚ ಸನ್ಹೆಮ್ ಸೀಡ್ಸ್ನ ಕೊಡ್ತಾ ಇದ್ದೀವಿ. ರೈತರು ಸಿಗುವುದನ್ನು ಉಪಯೋಗ ಪಡೆದುಕೊಳ್ಳಿ. ಬಿತ್ತನೆ ಬೀಜನ ಕೂಡ ನಾವು ಕಂಪನಿಗಳಿಂದ ಸಪ್ಲೈ ಸಪ್ಲೈ ಮಾಡಿರುವಂಥ ಬೀಜಗಳದ್ದು ಜರ್ಮಿನೇಷನ್ ಟೆಸ್ಟ್ದು ಕೂಡ ಸರ್ಟಿಫಿಕೇಶನ್ ನಾವು ತಗೊಂಡು ನಾವು ಕೂಡ ಪ್ರತಿ ಒಂದುದು ನಮ್ಮ ರೈತ ಸಂಪರ್ಕ ಕೇಂದ್ರದ ಏನು ಕೊಡ್ತೀವಿ ನಾವು ಕ್ವಾಲಿಟಿ ಕಂಟ್ರೋಲ್ ತೆಗಿತೀವಿ. ಅದ್ರದ್ದು ಗುಣಮಟ್ಟ ನಿಯಂತ್ರಣದಡಿ ನಮಗೆ ಸರ್ಕಾರದಲ್ಲಿ ರಿಯಾಯಿತಿ ದರದಲ್ಲಿ ಏನೇನು ರೈತರಿಗೆ ಕೊಡ್ತೀವಿ ಅವನ್ನೆಲ್ಲಾನು ನಾವು ಕೂಡ ಸ್ಯಾಂಪಲ್ ತೆಗೆದು ನಮ್ಮ ಸಿ ಟೆಸ್ಟ್ ಲ್ಯಾಬ್ಗೆ ಮತ್ತು ನಮ್ಮಲ್ಲಿ ಕೊಡುವಂಥ ಔಷಧಿಗಳನ್ನ ನಮ್ಮ I C ಎಲ್ಗೆಲ್ಲ ಕಳಿಸ್ತೀವಿ.
ಹಾಂ
ನಾವು ಕೂಡ ಗುಣ ಗುಣಮಟ್ಟ ಖಾತ್ರಿ ಪಡಿಸ್ಕೊಂಡೆ ನಾವು ಕೊಡೋದು. ಈಗ ಕೂಡ ನಾವು ರೈತ ಸಂಪರ್ಕ ಕೇಂದ್ರದಲ್ಲಿ ಕಡಲೆಕಾಯ್ದೆಲ್ಲಾನು ಲೋಕಲ್ ನಾವೇನೇ ಜರ್ಮಿನೇಷನ್ ಟೆಸ್ಟ್ಗೆ ಹಾಕಿದ್ದೀವಿ. ಉಳಿದಿರೋದನ್ನು ತೆಗೆದು ಕಳಿಸ್ತೀವಿ, ಇವತ್ತು ನಾಳೆ ಕಳಿಸ್ತೀವಿ.
ಸರಿ.
ಮತ್ತು ನಮ್ಮಲ್ಲಿರುವಂಥ ಎಲ್ಲ ಕೃಷಿ ಪರಿಕರ ಮಾರಾಟಗಾರರನ್ನ ಮೊನ್ನೆ ಸೋಮವಾರ ನಾವು ತಹಸೀಲ್ದಾರ್ ಅವ್ರ ಮೇಡಮ್ ಅವರ ನೇತೃತ್ವದಲ್ಲಿ ಒಂದು ಸಭೆ ಕರೆದಿದ್ವಿ.
ಮತ್ತೆ
Bagepalli ಅಂಡ್ chelur ತಾಲೂಕಿನ ಎಲ್ಲ ಕೃಷಿ ಪರಿಕರ ಮಾರಾಟಗಾರರನ್ನ ಸಭೆ ಕರೆದು ಇವೆಲ್ಲಾನು ನೋಟಿಸ್ ಥರ ಕೊಟ್ಟಿದ್ದೀವಿ ಅವ್ರಿಗೆ. ಏನು ಅಂದರೆ ಪ್ರತಿಯೊಬ್ಬರದ್ದು ಅವರ ಎವ್ರಿ ಡೇ ಅಂದರೆ ನಮ್ಮಲ್ಲಿ ಈಗ ಇಲ್ಲಿ ನೇರವಾಗಿ ರಸಗೊಬ್ಬರ ಮಾರುವಂಥವ್ರು ತುಂಬ ಕಡಿಮೆ ಇದ್ದಾರೆ ಇಲ್ಲಿ, ಸ್ವಲ್ಪ ಲೋಕಲ್ ಪ್ರಾಬ್ಲಮ್ಸ್ ಅಂತೇಳಿ. ಬಟ್ ನಾವು ಲಾಸ್ಟ್ ಇಯರ್ ಅಂತೂ ಮೆಜಾರಿಟಿ ನಮ್ಮ ಸರ್ಕಾರದಿಂದಾನೇ ಬಫರ್ ಸ್ಟಾಕಿಂದ ಡಿ ಎ ಪಿ ಯೂರಿಯಾ ಜಾಸ್ತಿ ಕೊಡಿಸಿದ್ವಿ.
ಹೌದು, ನಿಜ.
ಬಟ್ ಈ ಸಲ ಎಲ್ಲರನ್ನು ಕರೆದು ಅವ್ರು ಏನು ಮಾಡ್ತಾ ಇದ್ದಾರೆ, ರಸಗೊಬ್ಬರದವರು ಸೀಸನಲ್ಲಿ ನಮಗೆ ತೊಂದರೆ ಆಗೋದು ಬೇಡ, ಗೌರ್ಮೆಂಟಿಂದ ಏನು ಬಂದರೆ ಅಂತ ನಮ್ಮ ಮೇಲೆ ಇಲಾಖೆ ಮೇಲೆ ಹಾಕ್ತಾ ಇದ್ದಾರೆ. ಬಟ್ ಅವರ ಲೈಸೆನ್ಸ್, ಅವ್ರ ಹೋಲ್ಡರ್ ಲೈಸೆನ್ಸ್ ಹೋಲ್ಡರ್ಸ್ ಕೊಟ್ಟಿರ್ತೀವಿ ನಾವು, ಅವರು ಕ್ರಮ ವಹಿಸ್ಬೇಕು ತರಿಸ್ಕೊಳ್ಳೋಕ್ಕೆ.
ಹೌದು
ಸೊ ತಹಸೀಲ್ದಾರ್ ಮೇಡಮ್ ಚ ನೇತೃತ್ವದಲ್ಲಿ ನಾವು ಮೊನ್ನೆ ಸಭೆ ಮಾಡಿದ್ದೀವಿ, ಎಲ್ಲರೂ ಬಂದಿದ್ದರು. ಅವ್ರಿಗೆ ಹೇಳಿದ್ದೀವಿ ಪ್ರತಿಯೊಂದು ಅಂಗಡಿ ಮುಂದೆನೂ ಬೋರ್ಡ್ ಹಾಕಬೇಕು, ಎವ್ರಿ ಡೇ ಎಷ್ಟು ಸ್ಟಾಕ್ ಇದೆ, ಏನು ಪ್ರೈಸ್ ಮಾಡ್ತಾ ಇದ್ದಾರೆ ಅವೆಲ್ಲ ಡಿಸ್ಪ್ಲೇ ಮಾಡೋಕ್ಕೆ ಹೇಳಿದ್ದೀವಿ.
ಅದೇ ಅದೇ ಮೇಡಮ್, ನಾವು ಕೆಲಸ.
ಮತ್ತು ಪ್ರತಿಯೊಬ್ಬ ರೈತರು ಬಿಲ್ ಕೊಡಬೇಕು. ನಾಳೆ ಏನಾದರೂ ರೈತನೂ ಪ್ರಾಬ್ಲಮ್ ಆಗಿದೆ ಅಂತ ಕೋರ್ಟ್ಗೆ ಹೋದಾಗ ಅವ್ರು ತಪ್ಪಿಲ್ಲ ಅಂದರೆ ಅವ್ರಿಗೂ ಸಹಾಯ ಆಗುತ್ತೆ, ರೈತರಿಗೂ ಸಹಾಯ ಆಗುತ್ತೆ.
ಹೌದು ಹೌದು, ನಿಜ.
ಅದನ್ನು ಕಣ್ ಕಡ್ಡಾಯವಾಗಿ ಹೇಳಿದ್ದೀವಿ. ತಾವು ಕೂಡ ಎಲ್ಲ ರೈತರಿಗೂ ಸ್ವಲ್ಪ ಅವೇರ್ನೆಸ್ ಕೊಡಿ, ಬಿಲ್ಲನ್ನ ಕಡ್ಡಾಯವಾಗಿ ಕೇಳಿ ಪಡೆದುಕೊಳ್ಳೋದಕ್ಕೆ
ಅದೇ ಮೇಡಮ್,
ಹೌದೌದು, ಹೇಳ್ತಾ ಇದ್ದೆ ಮೇಡಮ್.
ತಾವು ರೈತ ಸ ರೈತ ಸಂಘಗಳು ಕೂಡ ಸ್ವಲ್ಪ ಅವೇರ್ನೆಸ್ ಕೊಡಿ. ನಿಮಗೂ ಕೂಡ ಲಾಸ್ಟ್ ಟೈಮು ನಾನು ರೈತ ಸಂಘದವ್ರನ್ನೆಲ್ಲರನ್ನೂ ಕರೆದು ನಮ್ಮ ಇಲಾಖೆಯಲ್ಲಿ ಏನು ಸವಲತ್ತುಗಳು ತಲು ತಲುಪ್ತಾ ಇದೆ ಅಂತ ನಮ್ಮೆಲ್ಲರಿಗೂ ತಿಳಿಸ್ಕೊಟ್ಟಿದ್ದೀವಿ. ಈ ವರ್ಷ ಕೂಡ ಅದೇ ಥರ ಒಂದು ಸಭೆ ಮಾಡಿಬಿಟ್ಟು ನಮ್ಮ ಇಲಾಖೆಯಲ್ಲಿ ದೊರೆಯುವಂಥ ಸವಲತ್ತುಗಳ ಬಗ್ಗೆ ಒಂದು ಸಭೆ ಮಾಡಿಬಿಟ್ಟು ಮಾಡೋಣ. ನೀವು ಹೇಳ್ದಂಗೆ ತಾಲೂಕು ಮಟ್ಟದಲ್ಲಿ ಮಾಡ್ತಾ ಇದ್ವಿ, ಹೋಬಳಿ ಮಟ್ಟದಲ್ಲಿ
ಹೋಬ್ಳಿ
ಒಂದು ಒಂದು ದಿನಾಂಕ ಇದು ಮಾಡಿ ಮೇಡಮ್, ನಾವು ಬರ್ತೇವೆ ತಮ್ಮ ಜೊತೆಯಲ್ಲಿ.
ಮಾಡೋದಕ್ಕೂ ಕೂಡ ನಾವು ಆಯಿತು. ಹಾಂ,
ಯಾಕಂದ್ರೆ ಇವಾಗ ಇವಾಗ ಇದು ಮಾಡ್ಬೇಕಂದ್ರೆ ಮೊಬೈಲಲ್ಲಿ ಅವ್ರಿಗೂ ಸ್ವಲ್ಪ ಗೊತ್ತಾಗುತ್ತೆ ಹೆಂಗೆ ಅಂತ,
ಗೊತ್ತಿರಲ್ಲ.
ಮತ್ತೆ ಪ್ರತಿಯೊಂದು ಪ್ರತಿಯೊಂದು ಹೋಬಳಿನಲ್ಲೂ ಗುಂಪುಗಳು ಮಾಡಿದ್ದಾರೆ, ವಾಟ್ಸಪ್ ಗುಂಪುಗಳು.
ಟ್ರೈನಿಂಗ್ ಕೊಟ್ಟು ತಗೊಳ್ಳಂಗದೆ.
ನಮ್ಮ ಇಲಾಖೆಯಲ್ಲಿ ಏನೇ ಇದು ಬರಲಿ ಅದನ್ನೆಲ್ಲ ವಾಟ್ಸಪ್ ಗುಂಪುಗಳ ಮೂಲಕ ಹೆಚ್ಚಿನ ರೈತರನ್ನ ತಲುಪಿಸೋದಕ್ಕೆ ನಾವು ಕ್ರಮ ಕೈಗೊಳ್ತಾ ಇದೀವಿ ಆಲ್ರೆಡಿ. ಮತ್ತೆ ನಮ್ಮ ಎಲ್ಲ ರೈತ ಸಂಪರ್ಕ ಕೇಂದ್ರಗಳ ನೋಟಿಸ್ ಬೋರ್ಡುಗಳಲ್ಲಿ ನಾವು ನಮ್ಮಲ್ಲಿ ದೊರೆಯುವಂಥ ಸೌಲಭ್ಯಗಳು, ಇವನ್ ಬಿತ್ತನೆ ಬೀಜ ಟೈಮಲ್ಲಿ ಕೂಡ ಇನ್ನೇನು ಬ್ಯಾನರ್ ಮಾಡ್ಸಕ್ಕೆ ಕೊಟ್ಟಿದ್ದೀವಿ. ಯಾವ್ಯಾವ ವೆರೈಟಿ ನಮ್ಮಲ್ಲಿ ಸಿಕ್ಕುತ್ತೆ, ಪ್ರತಿಯೊಂದು ವೆರೈಟಿ ಎಷ್ಟು, ರೇಟ್ ಎಷ್ಟು, ಸ್ಟಾಕ್ ಎಷ್ಟು, ಪ್ರತಿಯೊಂದ್ರದ್ದು ಮಾಹಿತಿನೂ ನಮ್ಮ ನೋಟಿಸ್ ಬೋರ್ಡ್ಸಲ್ಲಿ ನಾವು ಹಾಕ್ಸ್ತಾ ಇದ್ದೀವಿ.
తీసుకురాపన్నా ఇట్లా నన్ను ఇట్లా ఇట్లా
ಮತ್ತೆ ನಮ್ಮಲ್ಲಿ ದೊರೆಯುವಂಥ ಎಲ್ಲ ಕೃಷಿ ಪರ ಪರಿಕರಗಳ ಬಗ್ಗೆ ಕೂಡ ನಮ್ಮ ನೋಟಿಸ್ ಬೋರ್ಡ್ಸಲ್ಲಿ ನಾವು ಪ್ರಿಂಟ್ ಮಾಡಿ ಹಾಕಿಸ್ತಾ ಇದ್ದೀವಿ.
అది అట్లా
మీరు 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 రెండు వెనక్కి ఎనికి.
ಹಾಕಿಸ್ಬಿಟ್ಟು ಎಲ್ಲ ರೈತರಿಗೂ ಅದು ಮಾಹಿತಿ ಪಾರದರ್ಶಕವಾಗಿ ತಲುಪೋ ಥರ ನಾವು ನೋಡ್ತಾ ಇದ್ದೀವಿ. ಸೊ ತಾವು ಹೇಳ್ದಂಗೆ ತಮಗೂ ಹೋಬಳಿ ಮಟ್ಟ, ನಾವು ಇಷ್ಟು ದಿವಸ ತಾಲೂಕು ಮಟ್ಟದಲ್ಲಿ ರೈತ ಸಂಘಗಳನ್ನವ್ರನ್ನ ಕರೆದು ಸಭೆ ಮಾಡ್ತಾ ಇದ್ವಿ. ಇನ್ನು ಮೇಲೆ ಹೋಬಳಿ ಆಯ್ತು, ಹೋಬಳಿ ಮಟ್ಟದಲ್ಲೂ ಕೂಡ ಸಭೆ ಮಾಡೋದಕ್ಕೆ ನಾನು ಖಂಡಿತ ಕ್ರಮ ಕೈಗೊಳ್ತೀನಿ. ನಮ್ಮ
ಇಲ್ಲ ಅದು ಮನೆಯಲ್ಲಿ ಈ ನವಧಾನ್ಯಗಳು ಕೊಡ್ತೀರಲ್ಲ ಇವು ಇವು ಯಾವ ಆರ್ಕೆ ಇಂಥವೆಲ್ಲ ತರಿಸಿ, ಎಲ್ಲಾನು ತರಿಸಿ ಇಷ್ಟೇನೋ ರೈತರಿಗೆ ಹಾಕ್ಕೊಂಡು.
ಹಾಂ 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 ನವಣೆ ಒಂದು ಬರ್ ನವಣೆ ಬರ್ತಾ ಇದೆ ನಮ್ಮಲ್ಲಿ ಈ ಸಲ. ಬಟ್ ಲಾಸ್ಟ್ ಟೈಮು ನಾವು ತರಿಸ್ಕೊಟ್ವಿ, ನೀವು ರೈತರೇ ಮುಂದೆ ಬಂದಿಲ್ಲ.
ಆ ಮಳೆ ಸಕಾಲಕ್ಕೆ ಬರಲಿಲ್ಲ.
ಮಳೆ ಎಲ್ಲ ನಮಗೆ ಲಾಸ್ಟ್ ಟೈಮ್ ಕೂಡ ಮಳೆ ಚೆನ್ನಾಗಿ ಬಂತು.
ಹ್ಞೂ
ನಾವು ಲಾಸ್ಟ್ ಟೈಮ್ ಅದಕ್ಕೆ ಈ ಸಲ ತುಂಬಾ ನವಣೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ವಿ, ಯಾಕಂದ್ರೆ ಸ್ವಲ್ಪ ನವಣೆಗೆ ಡಿಮ್ಯಾಂಡ್ ಇತ್ತು. ನವಣೆ ತರಿಸಿಟ್ಟಿದ್ದೀವಿ ಆಲ್ರೆಡಿನು. ಬೇರೆ ಕೂಡ ಕೆ ಎಸ್ ಎಸ್ ಸಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಮೊನ್ನೆ ಮೇಡಮ್ ಜಿಲ್ಲಾ ಮಟ್ಟದಲ್ಲಿ ಕೂಡ ನಮ್ಮ ಜಂಟಿ ಕೃಷಿ ನಿರ್ದೇಶಕರು ಎಲ್ಲ ಅಲ್ಲಿ ಕೂಡ ಜಿಲ್ಲಾ ಮಟ್ಟದಲ್ಲೂ ಕೂಡ ಸಭೆ ಮಾಡಿದ್ದಾರೆ ಎಲ್ಲ ಕೃಷಿ ಪರಿಕರ ಮಾರಾಟಗಾರರು.
ಸ್ವಾಮಿ ಸದ್ದೆ ಇಂಥವೆಲ್ಲ. ಹಾಂ,
ಸೊ ಬಿತ್ತನೆ ಅವ್ರನ್ನೆಲ್ಲರನ್ನು ಕರೆದು ಕೆ ಎಸ್ ಎಸ್ ಸಿ ಅವ್ರನ್ನೆಲ್ಲ ಕರೆದು ಬಿಟ್ಟು ನವಣೆ ಜೊತೆಗೆ ಸಾಮೆ, ಆರ್ಕ ಪ್ರತಿಯೊಂದು ಮಿಲೆಟ್ಸ್ ಕೂಡ ರೈತ ಸಂಪರ್ಕ ಕೇಂದ್ರಗಳಿಗೆ ಸಪ್ಲೈ ಮಾಡಬೇಕು ಅಂತ ಹೇಳಿದ್ದಾರೆ.
ಪ್ರತಿಯೊಂದು
ತಾವು ಹೇಳಿದ್ರೆ ನಾವು ಖಂಡಿತ, ಈಗ ಆಲ್ರೆಡಿ ನವಣೆ ಬಂದಿದೆ. ಸೊ ಯಾರ್ಯಾವ ರೈತರಿಗೆ ಬೇಕನ್ನೋ ದಯವಿಟ್ಟು ತೆಗೆದುಕೊಳ್ಳಿ.
ತರಿಸಿ ಮೇಡಮ್, ಯಾಕಂದರೆ ಇವಾಗ
ಇವಾಗ
ಹಾಂ
ಒಂದು ಐವತ್ತು ಪರ್ಸೆಂಟ್ ಆಗಿದೆ.
ಏನಿಲ್ಲ ಮೇಡಮ್, ಈಗ ಏನು ಬಂದಿದೆಯೋ ಬಿತ್ತನೆ ಬೀಜಗಳು ಸಕಾಲಕ್ಕೆ ರೈತರಿಗೆ ಗುಣಮಟ್ಟದ ಬಿತ್ತನೆ ಬೀಜಗಳನ್ನು ಆದಷ್ಟು ಬೇಗ ತಾವು ವಿತರಣೆ ಮಾಡಿದ್ರೆ ಅನುಕೂಲ ಆಗುತ್ತದೆ.
ಹಾಂ ಹಾಂ ಈಗ ವಿತರಣೆಗೆ ನಾವು ಸ್ಟಾರ್ಟ್ ಮಾಡ್ಕೊಳ್ತೀವಿ, ತೊಂದರೆ
ಅದೇ ವಿತರಣೆ ಸ್ಟಾರ್ಟ್
ಇವಾಗ
ಏನಿಲ್ಲ ಅದ್ರ ಬಗ್ಗೆ.
ಮಾಡಿಕೊಂಡು
ಕಡಲೆ ಅಂದರೆ ಇವಾಗ ಎತ್ಕೊಂಡೋಗಿ ಬಿಡಿಸ್ಕೋಬೇಕಲ್ಲ ಮೇಡಮ್, ಲೇಟ್
ಬಿಡ್ಸ್ಕೊಳ್ಳೋದ್ರ ಮೇಡಮ್ ಸುಲಭ ಆಗುತ್ತೆ, ಲೇಟ್
ಇಲ್ಲ, ಕೆ ಎಸ್ ಎಕ್ಸ್
ಆಗುತ್ತೆ.
ಆಗುತ್ತೆ.
ಬಂದಿದೆ ಆಲ್ರೆಡಿ, ನಾವು ಇನ್ನೇನು ಸ್ಟಾರ್ಟ್ ಮಾಡ್ಕೊಳ್ತೀವಿ ಕೊಡೋದಕ್ಕೆ.
ಅಲ್ಲ, ಲೇಟ್ ಆಗುತ್ತೆ, ಅದಕ್ಕೋಸ್ಕರ ಬೇಗ ಕೊಡಿ ಅಂತ.
ಎಲ್ಲ ಕೆ ಕಿಸಾನ್ ತಗೊಂಡು.
ಏನಿಲ್ಲ ಮೇಡಮ್, ಈ ವರ್ಷ ಉತ್ತಮವಾದ ಮಳೆ ಆಗಿದೆ ನಮ್ಮ ತಾಲೂಕಲ್ಲಿ.
ಹಾಂ ಹೌದು ಹೌದು.
ಈಗ ಹೆಂಗ
ಇಲ್ಲ ಈಗ ಅಲ್ಲ, ಈಗ ತಗೊಂಡು ಹೋಗ್ಬೋದು ತಾವು, ತೊಂದರೆ ಏನಿಲ್ಲ. ನಾವು ನೋಡೋಣ, ಶಾಸಕರ ಕೈಯಲ್ಲಿ ಒಂದು ಶಾಸ್ತ್ರೋಕ್ತವಾಗಿ ಏನಾದರೂ
ಉಳುಮೆ ಮಾಡಿ ಅದೇ ಮೇಡಮ್ ಹಂಗೆ ಮಾಡಿ
ಸರಿ ಸರಿ,
ಕೊಡಿಸಬಹುದಾ ಅಂತ
ಶಾಸಕರ
ಹಂಗೆ ಮಾಡಿ.
ಕೇಳ್ತೀವಿ.
ಅಧ್ಯಕ್ಷರಲ್ಲೇ ಇದು ಮಾಡಿ ಒಂದು ಒಂದು ದಿನಾಂಕ ಗೊತ್ತು ಮಾಡಿ
ಒಂದು ಇಲ್ಲಿ ಕಳಿಸ್ಬಿಟ್ಟು ಒಂದಷ್ಟು ಜನ ರೈತರನ್ನ ಕರೆಸ್ಬಿಟ್ಟು ಒಂದು ಶಾಸ್ತ್ರೋಕ್ತವಾಗಿ ಚಾಲನೆ ಕೊಡಿಸ್ಬಿಡೋಣ.
ಕೊಡ್ಸೋಣ ಮೇಡಮ್, ಕೊಡಿಸಿ ಎಲ್ಲರಿಗೂ ಇದಾಗಲಿ
ಸರಿ ಸರಿ,
ಹಾಂ ಹಾಂ ಹಾಂ
ಆರಾಮಾಗಿ ಒಂದು. ಯಾಕಂದ್ರೆ ಇವಾಗ ಮಳೆ ಬಂದಿರೋದಕ್ಕೆ ಅದೇ ಚೆನ್ನಾಗಾಗಿದೆ.
ಹ್ಮ್
ಇವಾಗೆಲ್ಲ ನೀವು ತಾವು ಕೊಟ್ಬಿಟ್ರೆ ಬಿತ್ತನೆ ಬೀಜಗಳು ಈಗ ಅವ್ರಿಗೆ ರೈತರಿಗೆ ಒಳ್ಳೆ ಉಪಯೋಗ ಆಗುತ್ತೆ.
ಎಲ್ಲ ಬಿಡಿಸ್ಕೊಂಡು ರೆಡಿ ಮಾಡಿಕೊಂಡು ಇಟ್ಕೊಂಡು.
ಈಗ ಆಲ್ರೆಡಿ ಒಂದು ವಾರದಿಂದಾನೇ ನಾವೆಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲೂ ಸ್ಟಾಕ್ ಮಾಡ್ಕೊಂಡಿದ್ದೀವಿ.
ಇವಾಗ ಬಿತ್ತನೆ ಮಾಡೋ ಟೈಮು.
ಎಲ್ಲ ನಾನೀಗ ಎಷ್ಟು ಹೇಳಿದೆ ಅಷ್ಟು ರೈತ ಸಂಪರ್ಕ ಕೇಂದ್ರ, ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲೂ ಕೂಡ ರಾಗಿ, ತೊಗರಿ, ಅಲಸಂದೆ.